ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಸುಮಾರು 7-8 ವರ್ಷದಿಂದ ಸತತವಾಗಿ ಅದಾನಿ ಕಂಪನಿ ಬಗ್ಗೆ ಸಾರ್ವಜನಿಕರ ಗಮನವನ್ನು ಸೆಳೀತಾ ಇದ್ರು, ಅನೇಕ ಆರೋಪಗಳನ್ನು ಮಾಡ್ತಾಯಿದ್ರು. ಆದರೆ ಕೇಂದ್ರ ಸರ್ಕಾರ ಮತ್ತು ಅನೇಕ ತನಿಖಾ ಸಂಸ್ಥೆಗಳು ಅವರ ಯಾವ ವಿಚಾರದಲ್ಲೂ ಭಾಗಿಯಾಗಿಲ್ಲ ಅನ್ನೋದನ್ನು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ರು. ಪಾರ್ಲಿಮೆಂಟಲ್ಲೂ ಕೂಡ ಚರ್ಚೆ ಆಯಿತು, ಬೀದಿ ಬೀದಿಲಿ ಚರ್ಚೆ ಆಯಿತು, ಬೇಕಾದಷ್ಟು ಫೋರಮ್ಗಳಲ್ಲೂ ಚರ್ಚೆ ಆಯಿತು. ಆದರೆ ಏನು ನಮ್ಮ leader of the opposition Rahul Gandhi ಅವರು ಮಾತಾಡಿದ್ರು, ಇದನ್ನು ಅಟ್ಲೀಸ್ಟ್ ನಮ್ಮ ದೇಶದಲ್ಲಿ ಆಗಲಿಲ್ಲ ಅಂದರೂ ಕೂಡ ಅಮೆರಿಕಾ ದೇಶದ ಒಂದು ನ್ಯಾಯಾಲಯ ಭಾರತದಲ್ಲಿ ನಡೀತಾ ಇರೋಂಥ ವಹಿವಾಟು ಬಗ್ಗೆ, ಸಾಲ ತೆಗೆದುಕೊಂಡದ ಬಗ್ಗೆ, ವ್ಯವಹಾರ ನಡೆಸಿದ ಬಗ್ಗೆ ಇಲ್ಲಿ ತಪ್ಪಾಗಿದೆ, ಲಂಚಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ ಒಂದು ಆದೇಶ ಕೊಟ್ಟಿರೋದನ್ನು ಕೂಡ ತಾವೆಲ್ಲ ಮಾಧ್ಯಮದಲ್ಲಿ ತಾವೆಲ್ಲ ಪ್ರಕಟಣೆಯನ್ನು ಕೂಡ ತಾವು ಮಾಡಿದ್ದೀರಿ. ನಮ್ಕಿನ್ನ ತಾವು ಕೂಡ ರಿಸರ್ಚ್ ಮಾಡಿದ್ದೀರಿ. ನಮ್ಮ AICC ಕೂಡ ಈಗಾಗಲೇ ಇದರ ಬಗ್ಗೆ ಸುದೀರ್ಘವಾಗಿ ಅವರ ಅಭಿಪ್ರಾಯವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಮಾಧ್ಯಮ ಗೋಷ್ಠಿ ಕೂಡ ನಮ್ಮ ನಾಯಕರು ಇದರ ಬಗ್ಗೆ ಮಾಡಿದ್ದಾರೆ. ನಮ್ಮದು ಒತ್ತಾಯ ಈಗಾರು ಕೂಡ ಗೌರವಾನ್ವಿತ ಈ ದೇಶದ ಪ್ರಧಾನಮಂತ್ರಿಗಳು ಇದನ್ನು ಫಸ್ಟು ಇಂಥ ವಿಚಾರಗಳನ್ನು ದೇಶದ ಗೌರವವನ್ನು ಉಳಿಸೋಕ್ಕೋಸ್ಕರ ಆಗಲಿ ಅವ್ರ ದೂರವನ್ನು ಇಟ್ಟು ಎಲ್ಲ ಸಂಸ್ಥೆಗಳಿಗೆ, ಇನ್ಸ್ಟಿಟ್ಯೂಷನ್ಸ್ಗೆ, ಬ್ಯಾಂಕರ್ಸ್ಗೆ, ಸರ್ಕಾರಗಳಿಗೆ ಈ ದೇಶದ ಮರ್ಯಾದೆ ಹೋಗ್ತಾ ಇದೆ, ಅವರು ಬೆಂಬಲಕ್ಕೆ ನಿಂತಂಥವ್ರು ಕೂಡ ಹೋಗ್ತಾ ಇದೆ. BJP ನಾವು ದೂರ ಇದ್ದೀವಿ ಅಂತ ಹೇಳ್ಬೋದು, ಬಟ್ ಅಲ್ಟಿಮೇಟ್ಲಿ ಯಾರೂ ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಬಂಧಿಸುವಂಥ ಒಂದು ಜವಾಬ್ದಾರಿ ಕೂಡ ಈಗ ನಮ್ಮ ರಾಷ್ಟ್ರದಲ್ಲಿ, ನಮ್ಮ ರಾಜ್ಯದಲ್ಲಾದರೂ ಕೂಡ ಬೇಕಾದಷ್ಟು, ಹೊರಗಡೆ ರಾಜ್ಯದಲ್ಲಿ ಆದರೆ ಬೇಕಾದಷ್ಟು ಎಲ್ಲರನ್ನೂ ಕೂಡ ನಾವು ಬಂಧನಗಳನ್ನು ಮಾಡಿದ್ದೇವೆ. ವಿರೋಧ ಪಕ್ಷದ ಅನೇಕ ನಾಯಕರುಗಳನ್ನೆಲ್ಲ ನೀವೆಲ್ಲ ಅರೆಸ್ಟ್ ಮಾಡಿಸೋಂಥ ಒಂದು ಚೀಫ್ ಮಿನಿಸ್ಟರ್ಗಳನ್ನೂ ಬಿಡಲಿಲ್ಲ, ನಮ್ಮಂಥವ್ರನ್ನೂ ಬಿಡಲಿಲ್ಲ. ಇದಕ್ಕೆ ತಾವೆಲ್ಲ ಅಡಿ ಆಗಬಾರ್ದು. ಇದಕ್ಕೆ ತಾವು ಭಾಳ ಕಾನೂನಿನ ಚೌಕಟ್ಟಿನಲ್ಲೇ ತಾವು ಬೇಕಾದಷ್ಟು ಅವಕಾಶ ಇದೆ. ನಮ್ಮ ದೇಶದಲ್ಲಿ ನಡೆದಂಥ ವ್ಯವಹಾರಗಳನ್ನು ಉದಾಹರಣೆಯನ್ನು ಅವರು ಕೊಟ್ಟಿದ್ದಾರೆ. ಆದ್ದರಿಂದ ಕೂಡಲೇ ಕಾನೂನು ಚೌಕಟ್ಟಿಗೆ ತಂದು ಅವ್ರನ್ನ ಬಂಧಿಸಬೇಕು ಅಂಥೇಳಿ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಇದಕ್ಕೆ ಒತ್ತಾಯವನ್ನು ಮಾಡ್ತಾ ಇದೆ.